ಸರ್, ನನ್ನ ಹೆಸರು ಪವಾಡಿ ಹನುಮಂತಪ್ಪ ಅಂತೇಳಿ, ಪುರಸಭಾ ಸದಸ್ಯರು ಹಗರಿಬೊಮ್ಮನಹಳ್ಳಿ. ನಾವು ಏಕದಂತ ಗ್ರೂಪಿಂದ ಬಂದಿದ್ದೀವಿ ಸರ್. ನಿಮ್ಮಲ್ಲಿ ಒಂದು ಮನವಿ, ನಾವು ಈಗ ಹತ್ತನೇ ವರ್ಷ ಏಕದಂತ ಗ್ರೂಪ್ ವತಿಯಿಂದ ಆಯೋಜನೆ ಮಾಡ್ತಾ ಇದ್ದೀವಿ. ನಮ್ಮ ಸರ್ ವೆಂಕಟಪ್ಪ ಸರ್ ಸಾಹೇಬ್ರ ಗಮನಕ್ಕೆ ಸರ್, ಹತ್ತು ವರ್ಷ ಏಕದಂತ ಗ್ರೂಪ್ ವಿಘ್ನೇಶ್ವರ ಪ್ರತಿಷ್ಠಾಪನೆ ಮಾಡೋಂಥ ಸಂದರ್ಭದಲ್ಲಿ ಮೊದಲನೇ ವರ್ಷ ನಮ್ಮ ಮಹಮ್ಮದ್ ಇವರಿಗೆ, ಇದು ನಿಯಾಜ್ ಅವರಿಗೆ ಗೊತ್ತು, ಮುಸ್ಲಿಂ ಸಮಾಜದವರು ಪ್ರತಿ ವರ್ಷ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಗಣೇಶನ್ನ ಅವರು ವಿಘ್ನೇಶ್ವರನನ್ನ ನಮಗೆ ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ ಸರ್. ಮುಸ್ಲಿಂ ಸಮಾಜದ ಬಂಧುಗಳು ಪ್ರತಿ ವರ್ಷ ಹತ್ತು ವರ್ಷ ಆಯ್ತು ಸರ್. ಈ ವರ್ಷ ಇಲ್ಲೇ ನಮ್ಮ ಗುತ್ತಿಗೆದಾರರು ಪೇಂಟರ್ ಪಾಪಣ್ಣ ಅಂತ ಇದ್ದಾರೆ ಸರ್. ಅವರು ಪಾಪ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ನಾನು ವಿಘ್ನೇಶ್ವರನ ಒಂದು ಮೂರ್ತಿಯನ್ನ ಕೊಡ್ತೀನಿ ಅಂತೇಳಿ ಮೂವತ್ತೈದು ಸಾವಿರ ಕೊಟ್ಟು ಇವತ್ತು ವಿಘ್ನೇಶ್ವರನ್ ಕೊಟ್ಟಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಸರ್ವ ಧರ್ಮದ ಎಲ್ಲ ಹಿರಿಯರು ಬಂದಿದ್ದಾರೆ. ನಾವು ಹುಟ್ಟಂತ ಸಂದರ್ಭದಲ್ಲಿ ಯಾವುದೇ ರೀತಿ ನಾನು ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಬೇಕು, ನಾನು ಮುಸ್ಲಿಂ ಸಮಾಜದಲ್ಲಿ ಹುಟ್ಟಬೇಕು ಅಂತೇಳಿ ನಾವೇನು ಅರ್ಜಿಯಾಗಿ ಕೊಟ್ಟಿರಲ್ಲ. ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೊಡುಗೆ ಕೊಡ್ಬೇಕಂತೇಳಿ ನಾವು ಸಮಾಜದಲ್ಲಿ ಬೆಳೆದಾಗ ಮಾತ್ರ ಏನಾದರೂ ಒಂದು ಗ್ರಾಮ, ಒಂದು ಊರು, ಒಂದು ತಾಲೂಕು, ಒಂದು ಜಿಲ್ಲೆ, ಒಂದು ರಾಜ್ಯ ಸುಗಮವಾಗಿರ್ಲಿಕ್ಕೆ ಸಾಧ್ಯ ಸರ್ವ ಸಮಾಜದವರು. ನಾವು ಪ್ರತಿ ವರ್ಷ ವಿಘ್ನೇಶ್ವರನ ಮುಸ್ಲಿಂ ಸಮಾಜದಲ್ಲಿ ಕೊಡಿಸಿದ ಮೇಲೆ ಮೆರವಣಿಗೆ ಮಾಡೋಂಥ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ಬೈಪಾಸ್ ಸರ್ಕಲ್ ಇದೆ ಸರ್. ಅಲ್ಲಿ ಹಿಂದೆ ಒಂದು ಯಾವುದೋ ಸಮಯ ಸಂದರ್ಭದಲ್ಲಿ ಅದು ನಡಿಬಾರ್ದಂಥ ಘಟನೆ ನಡೆದಂಥ ಸಂದರ್ಭದಲ್ಲಿ ಹಿಂದೂಗಳು ಮುಸ್ಲಿಂ ಅಂತಕ್ಕಂಥದ್ದನ್ನ ಸರ್ಕಲ್ ಅಲ್ಲಿ ಬ್ಯಾರಿಕೇಡ್ ಹಾಕಿ ನಿಮ್ಮ ಇಲಾಖೆಯವರು ಒಂದು ಐದಾರನ್ನ ರಿಸರ್ವ್ ಆಗಿ ನಿಲ್ಲಿಸ್ತಾ ಇದ್ರು. ಹಿಂದೆ ಇರ್ತಕ್ಕಂಥ ಕೂಡ್ಲಿಗಿ ಡಿ ಎಸ್ ಪಿ ಸಾಹೇಬರು ಅನೇಕ ಜನ ಹೋಗಿದ್ದಾರೆ ಸರ್. ಅವ್ರು ಇರ್ಬೋದು, ಎಸ್ ಪಿ ಸಾಹೇಬರಲ್ಲಿ ಒಂದು ಮನವಿ ಮಾಡ್ಕೊಂಡಿದ್ವಿ ಸರ್. ಯಾರೋ ಯಾರೋ ಈಗ ಆಗ್ಲೇ ಇವರು ಈಗ ದಿವಾಕರ್ ಸರ್ ಹೇಳ್ದಂಗೆ ಯಾರೋ ಮಾಡ್ತಕ್ಕಂಥ ವೆಂಕಟಪ್ಪನ ಸಾಹೇಬ್ರು ಹೇಳ್ದಂಗೆ ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕಂಥದಕ್ಕೆ ಯಾವ ಸಮಾಜದವರು ಹೊಣೆಗಾರ ಆಗಲ್ಲ. ಯಾರು ತಪ್ಪು ಮಾಡಿರ್ತಾರೋ ಅವ್ರು ಪನಿಷ್ಮೆಂಟ್ ಕೊಡ್ರಿ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡೆ ನಾನು. ಅದೇ ಬೈಪಾಸ್ ಸರ್ಕಲ್ ಅಲ್ಲಿ ಪ್ರತಿ ವರ್ಷ ಡಿ ಎಸ್ ಪಿ ಸಾಹೇಬರು, C P I, P S S ಸಾಹೇಬರು ಎಲ್ಲರೂ ಬಂದು ಇಡೀ ಮುಸ್ಲಿಂ ಸಮಾಜದ ಇಲ್ಲೆಲ್ಲ ಬಂದಿದ್ದಾರೆ ಸರ್ ಹಗರಿಬೊಮ್ಮನಹಳ್ಳಿಯಿಂದ. ಅವರೆಲ್ಲರೂ ಬಂದು ಆ ಸರ್ಕಲ್ ಅಲ್ಲಿ ಮುಸ್ಲಿಂ ಸಮಾಜದವರೆಲ್ಲ ಬಂದು ವಿಘ್ನೇಶ್ವರನಿಗೆ ಒಂದು ಪೂಜೆಯನ್ನ ಮಾಡಿ, ನಮ್ಮ ವಿಕಾಸ್ ಸರ್ ಅವ್ರ ಲಮಾಣಿ ಅವ್ರು ಸರ್ ಇದ್ದಾರೆ ಸರ್, ಅವರೇ ಬರ್ತಾರೆ, ಎಲ್ಲರೂ ಬರ್ತಾರೆ ಸರ್. ಪೂಜೆ ಗೀಜೆ ಸರ್ವ ಸಮಾಜದವರು ಸೇರಿ ಆಚರಣೆ ಮಾಡ್ತಾ ಇದ್ವಿ. ಹಾಗಾಗಿ ಹಿಂದೆ ಹರಿಬಾಬು ಸರ್ ಇದ್ರು ಸರ್, ಎಸ್ ಪಿ ಸರ್ ಅವರು ವಿಘ್ನೇಶ್ವರನನ್ನ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ನನಗೆ ಫೋನ್ ಮಾಡಿದ್ರು. ಅದು ಮಂಜುನಾಥ ಸರ್ಗೆ ಗೊತ್ತು.
ನಾನು ಬಂದು ಆ ಪೂಜೆಯಲ್ಲಿ ಭಾಗವಹಿಸ್ತೀವಿ ಅಂತೇಳಿ ಅವರು ಬಂದಿರ್ತಕ್ಕಂಥ ವಿಡಿಯೋನು ನಮ್ಮಲ್ಲಿದೆ ಸರ್. ಬಂದು ಪ್ರೊಸೆಸ್ ನಡೀತಂಥ ಸಂದರ್ಭದಲ್ಲಿ ಆ ವಿಘ್ನೇಶ್ವರನ ಮಂಗಳಾರತಿ ತಗೊಂಡು ಆಶೀರ್ವಾದ ತಗೊಂಡು ಹೋಗಿದ್ದೀವಿ ಸರ್. ನಿಮ್ಮಲ್ಲಿ ಒಂದು ವಿನಂತಿ, ವಿಜಯನಗರ ಜಿಲ್ಲೆ ಈಗಾಗಿರ್ತಕ್ಕಂಥದ್ದು ಹೊಸಪೇಟೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆಯೋಜಕರ ತಲೆಯಲ್ಲಿ ಒಂದಿದೆ, ಒಂದು ತಾಲೂಕಿಗೆ ಒಂದು, ಇನ್ನೊಂದು ತಾಲೂಕಿಗೆ ಒಂದು ಕಾನೂನು ಅಂತ ಇರಲ್ಲ. ಹೊಸಪೇಟೆಯಲ್ಲಿ ಏನ್ ನಡೀತಿದ್ದೋ ಅದನ್ನೇ ಪಕ್ಕದ ತಾಲೂಕಿನವ್ರು ಏನ್ ಆಯೋಜನೆ ಮಾಡಿರ್ತಾರೋ ಅವರಿಗೆ ತಾವು ಸಹಕಾರ ಕೊಟ್ಟರೆ ಬಹಳ ಒಳ್ಳೆಯದು ಅಂತೇಳಿ. ಹಿಂದೆ ಏನ್ ಮಾಡ್ತಾರೆ ನಮಗೆ ಹರಿಬಾಬು ಸರ್, ನಮ್ಮ C P sir, P S I Adiba ಅವರು ಇದ್ರು, ಹೇಳಿದ್ರು ಹತ್ತು ಗಂಟೆಗೆ ನೀವು ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಡಿ ಜಿಯನ್ನ ಆಫ್ ಮಾಡಿ ಹೋಗ್ರಿ, ಹಂಗಾದ್ರೆ ಒಳ್ಳೇದಾಗ್ತದೆ ಅಂತ. ಹತ್ತು ನಿಮಿಷ ಹತ್ತು ಗಂಟೆಗೆ ಐದು ನಿಮಿಷ ಕಡಿಮೆ ಇದ್ದಾಗ ನಾವು ಡಿ ಜಿಯನ್ನ ಆಫ್ ಮಾಡಿದ್ವಿ ಸರ್. ಸಾವಿರ ಮೆಸೇಜ್ ಕೊಟ್ವಿ ಸರ್, ಆಫ್ ಮಾಡಿದ್ವಿ ಅಂತ. ಇಲ್ಲಿರ್ತಕ್ಕಂಥ ಎಲ್ಲರೂ ಅದೇ ರೀತಿ ಸಹಕಾರ ಕೊಟ್ರೆ ನಿಮ್ಮ ಇಲಾಖೆಯವರೆಗೂ ಯಾವುದೇ ರೀತಿ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ ಅಂತಕ್ಕಂಥದ್ದು ಒಂದು. ಇಲ್ಲಿ ನಾವು ಬೇರೆ ಬೇರೆ ಗಣಪ ಎಲ್ಲ ಹಗರಿಬೊಮ್ಮೆ ಕುಂದಿಸ್ತಾ ಇರ್ತೀವಿ ಸರ್. ನಮಗೆ ಒಂದು ಮಾನದಂಡ ಇರ್ತದೆ, ಬೇರೆಯವ್ರಿಗೆ ಒಂದು ಮಾನದಂಡ ಇರ್ತದೆ. ಅವತ್ತು ಕೊನೆಯ ದಿನ ಹೋಗ್ತಕ್ಕಂಥ ವಿಘ್ನೇಶ್ವರನಿಗೆ ಡಿ ಜಿ ಹಾಕೊಂಡು ಸಿಕ್ಕಾಪಟ್ಟೆ ಮಾಡ್ತಾ ಇರ್ತಾರೆ. ನಾವೇನೋ ಗಲಾಟೆ ಮತ್ತೊಂದು ಮಗದೊಂದಲ್ಲ, ನಾಲ್ಕು ಸ್ಪೀಕರ್ ಹಾಕೊಂಡ್ಬಿಡ್ತಾವೆ ಹುಡುಗರು, ಏನೋ ಶಾಂತ ರೀತಿಯಿಂದ ಹೋಗ್ತಾ ಇರ್ತಾವೆ. ಇನ್ ಟೈಮ್ ಒಳಗೆ ನಾವು ಕ್ಲೋಸ್ ಮಾಡ್ತೀವಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಅದೇ ಪ್ರಕಾರ ನಿಮ್ಮ ಸಹಕಾರ ನಮಗಿರ್ಲಿ ಅಂತ ಹೇಳಿ ಕೇಳ್ತಾ ಇದ್ವಿ ಸರ್. ಇನ್ನೊಂದು, ಕರೋನಾ ಬಂದಂತ ಸಂದರ್ಭದಲ್ಲಿ ಇಷ್ಟು ಜನ ಯಾರು ನಾವು ಹಿಂಗೆಲ್ಲ ಕೂರ್ತಿದ್ದಿಲ್ಲ, ತಾವು ನಾವು ಕೂರ್ತಿದ್ದಿಲ್ಲ. ನಮ್ಮ ಪಾಡಿ ನಮ್ಮ ಪಾಡಿಗೆ ಎಲ್ಲೆಲ್ಲೋ ದೂರ ದೂರ ಇದ್ದೀವಿ. ಅಂತ ಸಂದರ್ಭದಲ್ಲಿ ಇವತ್ತು ಭಗವಂತನ ಆಶೀರ್ವಾದ ನಂಗೆ ಗೊತ್ತಿಲ್ಲ, ಗುಡಿ ಗುಂಡಾರಗಳು ಎಲ್ಲೋ ಬೀಗ ಹಾಕ್ಬಿಟ್ರು. ಈಗ ರಸಮಂಜರಿ ಕಾರ್ಯಕ್ರಮ ಅಂತೇಳಿ ರಾತ್ರಿ ಆಯೋಜನೆ ಮಾಡ್ತೀವಿ ಸರ್. ನಾವು ಯಾವುದೇ ರೀತಿ ಗಲಾಟೆ ಆಗ್ಲದಂಗೆ ಆಯೋಜಕರನ್ನ ನಾವು ಆಯೋಜನೆ ಮಾಡ್ತಿರ್ತೀವಿ. ಬಹಳ ಅನೌನ್ಸ್ಮೆಂಟ್ ಮಾಡಿ ಕರೆದಿರ್ತೀವಿ ಸರ್. ಹತ್ತುವರೆನೋ ಹನ್ನೊಂದುವರೆನೋ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಸಹಕಾರ ಅಂತಕ್ಕಂಥದ್ದು ಒಂದು ಬೇಡಿಕೆ ಸರ್, ಬೇರೆ ಏನಿಲ್ಲ. ಯಾಕಂತ ಹೇಳಿದ್ರೆ ಈಗ ಜನ ಅವ್ರವ್ರ ಫ್ಯಾಮಿಲಿ ಮಕ್ಕಳ ಮರಿ ಕರ್ಕೊಂಡ್ ಬಂದಿರ್ತಾರೆ ಸರ್ ನೋಡಕ್ಕೆ, ಚೆನ್ನಾಗಿ ಮಾಡಿರ್ತೀವಿ, ಆಯೋಜನೆ ಮಾಡಿರ್ತೀವಿ. ಆಮೇಲೆ ಏನಾಗ್ತದೆ, ನೀವು ಹಿರಿಯ ಅಧಿಕಾರಿಗಳು ನಿಮ್ಮ ಕೆಳಮಟ್ಟದ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ಏ ಇಲ್ಲ ನೀವು ಹತ್ತುವರೆಗೆ ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡ್ಬಿಟ್ರೆ ಅಂತಾರೆ. ಅವರು ಪಾಪ ಬರ್ತಾರೆ. ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದಾರೆ ಸರ್. ಅಲ್ಲಿ ಗೆಸ್ಟ್ಗಳು ಬಂದಿರ್ತಾರೆ, ಇನ್ನು ಅಲ್ಲಿ ಜನರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡ್ ಬಂದಿರ್ತಾರೆ ನೋಡೋಣ ಅಂತೇಳಿ. ಆಮೇಲೆ ನಮಗೆ ಬೈತಾರೆ, ನಿಮ್ಮ ಇಲಾಖೆ.